100 ಜನ ಮಕ್ಕಳನ್ನ ಕಳ್ಕೊಂಡ ವಿಶ್ವಾಮಿತ್ರ ಉಳಿದೊಬ್ಬ ಮಗನಿಗೆ ಪಟ್ಟ ಕಟ್ಟಿ ಋಷಿ ಆಗಬೇಕು ಅಂತ ಪಟ್ಟು ಹಿಡಿದು ಹಿಮಾಲಯಕ್ಕೆ ಹೊರಟ. ಮಹಾದೇವ ಪ್ರಸಾದಾರ್ಥಂ ತಪಪ್ಪೇಪೇ ಮಹಾತಪಃ. ಮಹಾದೇವ ಶಿವ ಒಲಿಬೇಕು ಅಂತ ಮಹಾ ತಪಸ್ಸಿಗೆ ನಿಂತ. ಅಥ ಕೇನಚಿತ್ ಕಾಲೇನ, ಇವನು ಹಿಂಗೆ ಸ್ವಲ್ಪ ತಪಸ್ ಮಾಡ್ತಿದ್ದಂಗೆನೆ ದೇವೇಶ ವೃಷಭಧ್ವಜ, ದೇವತೆಗಳ ಅಧಿಪತಿ ನಂದಿಧ್ವಜ ಹಿಡಿದ ಶಿವ ಪ್ರತ್ಯಕ್ಷ ಆಗ್ತಾನೆ. ಮೋಸ್ಟ್ಲಿ ವಿಶ್ವಾಮಿತ್ರನ ವಾಲ್ಮೀಕಿಗಳು ಆಗಾಗ ರಾಜರ್ಷಿ ಅಂತ ಪದೇ ಪದೇ ಕರೀತಾರೆ. ಅದರ ಅರ್ಥ ಅವನ ಒಳಗೆ ಆಲ್ರೆಡಿ ಋಷಿತ್ವ ಇತ್ತು. ಸೊ ಕೇನಚಿತ್ ಕಾಲೇನ, ಸ್ವಲ್ಪ ಸಮಯಕ್ಕೇನೆ ಶಿವ ಪ್ರತ್ಯಕ್ಷ ಆಗ್ತಾನೆ. ಆಗಿ ಅದೇನಕ್ಕೋಸ್ಕರ ತಪಸ್ ಮಾಡ್ತಾ ಇದೆಯೋ ಕೇಳಪ್ಪ, ಕೊಟ್ಟು ಬಿಡ್ತೀನಿ ಅಂತಾನೆ. ಶಿವನ್ನ ಏನೇನೆಲ್ಲ ಕೇಳ್ಕೊಬೋದಿತ್ತು ವಿಶ್ವಾಮಿತ್ರ. ಮಹಾರಾಜನ ಹತ್ರ ಹೋಗಿ ಎಂಟಾಣೆ ಭಿಕ್ಷೆ ಕೇಳ್ದಂಗೆ ಸಾಂಗೋಪಾಂಗೋಪನಿಷದ ಸರಹಸ್ಯ ಧನುರ್ವೇ ಮಮ ಪ್ರದೀತಾಂ, ನನಗೆ ಧನುರ್ವೇದ ಅನ್ನೋ ಸ್ಪೆಷಲ್ ಸೈನ್ಸ್ ಆಫ್ ಆರ್ಚರಿ ಹೇಳ್ಕೊಡು ಅಂತಾನೆ. ಶಸ್ತ್ರಾಸ್ತ್ರಗಳ ತಯಾರಿ ಹೆಂಗೆ ಮಾಡೋದು, ಅದನ್ನು ಹೆಂಗೆ ಉಪಯೋಗಿಸೋದು, ಪ್ರತಿ ಅಸ್ತ್ರಕ್ಕೂ ಮಂತ್ರೋಚ್ಚಾರಣೆ ಹೆಂಗೆ, ದಿವ್ಯಾಸ್ತ್ರಗಳನ್ನು ನಿಯಂತ್ರಿಸೋದು ಹೇಗೆ, ಪ್ರತಿಯೊಂದು ಅಸ್ತ್ರದ ದೇವತಾಶಕ್ತಿ ಎಂಥದ್ದು, ಅದನ್ನು ಹೆಂಗೆ ಹೋಲಿಸ್ಕೊಳ್ಳೋದು, ಇದನ್ನೆಲ್ಲ ಹೇಳೋ ಶಸ್ತ್ರಜ್ಞಾನದ ದೈವಿಕ ಶಾಸ್ತ್ರ ಅದು. ಅದರಲ್ಲಿ ಸ ಅಂಗ ಅಂದರೆ ಅಸ್ತ್ರ ಪ್ರಯೋಗ, ಶಸ್ತ್ರ ಸಂಯಮ, ಶಸ್ತ್ರ ಪ್ರತ್ಯಾಹಾರ ಅನ್ನೋ ಮುಖ್ಯ ಭಾಗ, ಆಯಾ ಅಸ್ತ್ರಗಳ ಮಂತ್ರ, ನಿಯಮ, ಇದನ್ನೆಲ್ಲ ಹೇಳೋದು ಉಪಾಂಗ. ಆ ಅಸ್ತ್ರಗಳ ಒರಿಜಿನಲ್ ಪವರ್ ಏನು, ಅದರ ರಹಸ್ಯ, ಸೀಕ್ರೆಟ್, ಅದನ್ನು ಹೇಳ್ಕೊಡು ಅಂತ ಕೇಳ್ತಿದ್ದಾನೆ. ಧನುರ್ವೇದಕ್ಕೆ ಅಧಿಪತಿನೇ ಈ ಶಿವ. ಅಂಥವನ ಹತ್ರನೇ ಬಂದು ಆ ಶಾಸ್ತ್ರ ಕೇಳ್ಕೊಳ್ತಾನೆ ವಿಶ್ವಾಮಿತ್ರ. ಯಾಕೆ? ಗೆದ್ದು ಸಾಮ್ರಾಜ್ಯ ಕಟ್ಕೊಳಕ್ಕ? ವಸಿಷ್ಠರನ್ನು ಮಟ್ಟ ಹಾಕಕ್ಕೆ. ಅಪ್ಪಟ ಸ್ವಾರ್ಥ ತಾನೇ ಇದು. ಯಾನಿ ಅಸ್ತ್ರಾಣಿ ದೇವೇಶು ದಾನವೇಶು ಮಹರ್ಷಿಷು ಗಂಧರ್ವ ಯಕ್ಷ ರಾಕ್ಷಸೋ ಮಮ ಪ್ರತಿಭಾಂತು. ದೇವದಾನವರ ಹತ್ರ, ರಾಕ್ಷಸರ ಹತ್ರ, ಯಕ್ಷ ಗಂಧರ್ವರ ಹತ್ರ, ಎಸ್ಪೆಷಲಿ ಮಹರ್ಷಿಗಳ ಹತ್ರ ಯಾವ ಶಸ್ತ್ರ ಶಕ್ತಿ ಇದೆಯೋ ಅದು ನನಗೆ ಕೊಡು ಅಂತಾನೆ. ಕೊಡು ಅನ್ನಲ್ಲ ಆ್ಯಕ್ಚುಲಿ, ಪ್ರತಿಭಾಂತು, ನನ್ನ ಮನಸ್ಸಲ್ಲಿ ಪ್ರಕಾಶವಾಗಲಿ, ಅದು ನನ್ನ ತಿಳುವಳಿಕೆಗೆ ಬರೋ ಹಂಗಾಗಲಿ ಅಂತಾನೆ. ಅದಕ್ಕೆ ಶಿವ ಒಂದೇ ಮಾತು ಹೇಳೋದು, ಏವ ಮಸ್ತು, ಹಾಗೆ ಆಗಲಿ ಅಂತಾನೆ. ಅಂದು ಆ ಕ್ಷಣನೇ ಮರೆಯಾಗ್ತಾನೆ. ತೆಪ್ಪಗೆ ನೀನೇ ಹೇಳ್ಕೊಡು ಅಂತ ಕೇಳ್ಕೊಂಡಿದ್ರೆ ಶಿವನಂತ ಶಿವನ ಹತ್ರ ಪಾಠನಾದರೂ ಕಲಿಬೋದಿತ್ತು. ಆದರೆ ಅವಸರ, ಆತ್ರ, ಯಾವಾಗ ವಸಿಷ್ಠರ ಹತ್ರ ಹೋಗ್ತೀನೋ ಅವ್ರನ್ನ ಸೋಲಿಸ್ತೀನೋ ಅನ್ನೋ ಕಾತ್ರ. ಈಗ ಶಸ್ತ್ರಾಸ್ತ್ರ ಸಿಕ್ಕಿದೆ ಅನ್ನೋ ಅಹಂಕಾರ ಬೇರೆ. ಮಹತಾದರ್ಪೇಣ, ಮಹಾ ಅಹಂಕಾರ, ಅತಿ ಗರ್ವದಿಂದ ತುಂಬೋದ. ಅದು ಯಾವ ಥರ? ಸಮುದ್ರ ಇವ ಪರ್ವಣಿ, ಹುಣ್ಣಿಮೆ ಅಥವಾ ಅಮಾವಾಸ್ಯೆ ದಿನ ಸಮುದ್ರ ಉಕ್ಕದಂಗೆ. ಅವನ ಇಂಟೆನ್ಷನ್ ಏನು? ಹತಮೇವ ವಸಿಷ್ಠಂ ಋಷಿ ಸತ್ತಮಂ, ವಸಿಷ್ಠರನ್ನ ಆಲ್ರೆಡಿ ಕೊಂದೇ ಬಿಟ್ಟಿದ್ದೀನಿ ಅನ್ನೋ ಫೀಲಿಂಗಲ್ಲಿದ್ದ.
ಹೋದ ವಸಿಷ್ಠರಾಶ್ರಮಕ್ಕೆ. ಇಡೀ ಆಶ್ರಮ, ಆ ಆಶ್ರಮ ಇದ್ದ ಕಾಡು ಎಲ್ಲ ಸುಟ್ಟಾಕ್ದ. ಆಶ್ರಮದಲ್ಲಿದ್ದ ಋಷಿಗಳು, ಪ್ರಾಣಿಗಳು ಚೆಲ್ಲಪಿಲ್ಲಿ ಆದರು. ವಸಿಷ್ಠರಿಗೆ ಕೋಪ ಬಂತು. ಯಾಕಯ್ಯ ಹಿಂಗೆ ಹಾಳು ಮಾಡ್ತಾ ಇದೀಯ ಅಂತ ವಸಿಷ್ಠರು ಗದ್ರಿದ್ರು. ಆಗ ವಿಶ್ವಾಮಿತ್ರ ವಸಿಷ್ಠರ ಕಡೆ ಆಗ್ನೇಯಾಸ್ತ್ರ ಎತ್ಕಂಡ. ತಿಷ್ಠ ತಿಷ್ಠ, ಅಲ್ಲೇ ನನ್ನ ಮುಂದೆ ನಿಲ್ಲು, ಸುಟ್ಟು ಬಿಡ್ತೀನಿ ನಿನ್ನ ಅಂತ ಬಾಣ ಬಿಟ್ಟ. ಈ ಶ್ಲೋಕ ವಿಶ್ವಾಮಿತ್ರನ ಅಹಂಕಾರ ಎಷ್ಟಿತ್ತು ಅಂತ ಹೇಳುತ್ತೆ. ಅದರ ನೆಕ್ಸ್ಟ್ ಶ್ಲೋಕ ವಸಿಷ್ಠರ ಪವರ್ ಏನು ಅಂತ ಹೇಳುತ್ತೆ. ಬ್ರಹ್ಮದಂಡಂ ಸಮುತ್ಕ್ಷಿಪ್ಯ ಅಪರಂ ಕಾಲದಂಡಮಿವ. ವಸಿಷ್ಠರು ತಮ್ಮ ಬ್ರಹ್ಮದಂಡನ ಆ ಅಸ್ತ್ರಕ್ಕೆ ವಿರುದ್ಧವಾಗಿ ಹಿಡಿತಾರೆ. ಅದು ಹಿಂಗಿತ್ತು ಅಂದರೆ ಯಮಧರ್ಮರಾಜನ ಇನ್ನೊಂದು ಕಾಲದಂಡ ಅನ್ನೋ ಹಂಗಿತ್ತು. ಕಾಲದಂಡ ಅಂದರೆ ಯಮನ ದಂಡ, ಮರಣದ ಪ್ರತೀಕ. ವಸಿಷ್ಠರು ಸಾಮಾನ್ಯವಾಗಿ ಕ್ಷಮಾಶೀಲ, ಶಾಂತ ತಪಸ್ವಿ. ಆದರೆ ಇಲ್ಲಿ ವಿಶ್ವಾಮಿತ್ರನ ದರ್ಪ, ಅವನ ದಿವ್ಯಾಸ್ತ್ರ ಪ್ರಯೋಗ ವಸಿಷ್ಠರನ್ನೇ ಕೆರಳಿಸ್ಬಿಡ್ತು. ಆಗ ಅವರು ಬ್ರಹ್ಮದಂಡ ಹಿಡಿತಾರೆ. ಹಿಡಿದು ಒಂದು ಡೈಲಾಗ್ ಹೇಳ್ತಾರೆ, ಏಷಸ್ಥಿತ ಅಸ್ಮಿ ಯತ್ ಬಲಂ ತತ್ ವಿದರ್ಶಯ. ನಾನಿಲ್ಲೇ ನಿಂತಿರ್ತೀನಿ, ಅದೇನು ಶಕ್ತಿ ಇದೆಯೋ ತೋರಿಸೇ ಬಿಡು ಅಂತಾರೆ. ಆದ್ಯ ನಾಶಯಾಮಿತೇ ದರ್ಪಂ ತವ ಶಸ್ತ್ರಸ್ಯ. ಈಗಲೇ ನಿನ್ನ ಅಸ್ತ್ರಶಕ್ತಿನ ನಾಶ ಮಾಡ್ತೀನಿ, ಅದರಿಂದ ಬಂದಿರೋ ನಿನ್ನ ಈ ದರ್ಪನೂ ನಾಶ ಮಾಡ್ತೀನಿ ಅಂತಾರೆ. ಆ ಮಾತು ಹೇಳುವಾಗ ಕ್ಷತ್ರಬಂಧು ಅಂತಾರೆ. ಅದರ ಅರ್ಥ ನೀನು ನಿಜವಾದ ಕ್ಷತ್ರಿಯ ಅಲ್ಲ, ಆದರೆ ಕ್ಷತ್ರಿಯ ಕುಲಕ್ಕೆ ಕಂಟಕ ಅಂತ ಬೈತಾರೆ. ಇನ್ನೆಂಥ ಕೋಪ ಬಂದಿರ್ಬೋದು ಈ ವಿಶ್ವಾಮಿತ್ರನ ಮೇಲೆ. ವಿಶ್ವಾಮಿತ್ರ ಆಗ್ನೇಯಾಸ್ತ್ರ ಪ್ರಯೋಗ ಮಾಡೇ ಬಿಡ್ತಾನೆ. ಆದರೆ ಅದನ್ನು ಬ್ರಹ್ಮದಂಡ ನೀರು ಬೆಂಕಿನ ಅರ್ಧಂಗೆ ಶಾಂತಗೊಳಿಸುತ್ತೆ. ಇಲ್ಲ ಅವನು ಬಿಟ್ಟ ಅಗ್ನಿ ಕೋಪ, ದರ್ಪ, ಶಸ್ತ್ರಬಲದ ಸಂಕೇತ. ಆದರೆ ನೀರು ವಸಿಷ್ಠರ ತಪಸ್ಸು, ಶಾಂತಿ, ಅವರ ಧರ್ಮಶಕ್ತಿಯ ಸಂಕೇತ. ಅಷ್ಟಕ್ಕೆ ಸುಮ್ಮನಾಗ್ತಾನ ವಿಶ್ವಾಮಿತ್ರ? ವಾರುಣಂಚೈವ ರೌದ್ರಂಚ ಐಂದ್ರಂ ಪಾಶುಪತಂ ತಥಾ, ಹಿಂಗೆ ಹತ್ತಾರು ಶಸ್ತ್ರಾಸ್ತ್ರಗಳನ್ನು ಬಿಟ್ಟೇ ಬಿಡ್ತಾನೆ. ಬಟ್ ಅದನ್ನೆಲ್ಲ ತಾನಿ ಸರ್ವಾಣಿ ದಂಡೇನ ಗ್ರಸತೆ ಬ್ರಹ್ಮಣ ಸುತ. ಅವನು ಯಾವ್ಯಾವ ಅಸ್ತ್ರಗಳನ್ನ ಬಿಟ್ಟನೋ ಅದನ್ನೆಲ್ಲ ಬ್ರಹ್ಮದಂಡನೇ ನುಂಗ್ ಹಾಕಿಬಿಡ್ತು. ನಮಗೆಲ್ಲ ಬ್ರಹ್ಮದಂಡ ಅನ್ನೋದು ಋಷಿಗಳ ಕೈಲಿರೋ ಮರುದುಕೋಲು ಅಂತಷ್ಟೇ ಗೊತ್ತು. ಆದರೆ ಅದರ ನಿಜವಾದ ಪವರು ಇಲ್ಲಿ ಗೊತ್ತಾಗ್ತಾ ಇದೆ. ಹೊರಗೆ ಶಾಂತವಾಗಿರೋ ಆ ಬ್ರಹ್ಮದಂಡ ಒಳಗೆ ಎಂಥ ಪರಮಶಕ್ತಿ ಅಡಗಿಸ್ಕೊಂಡಿದೆ ಅನ್ನೋದು ಕಾಣಿಸ್ತಾ ಇದೆ. ಸೇಮ್ ವಸಿಷ್ಠರ ಹಾಗೇನೆ. ಕಡೆಗೆ ಆ ವಸಿಷ್ಠರ ವಿರುದ್ಧ ಬ್ರಹ್ಮಾಸ್ತ್ರನೇ ಪ್ರಯೋಗ ಮಾಡೋಕೆ ಮುಂದಾಗ್ತಾನೆ ವಿಶ್ವಾಮಿತ್ರ. ಮೂರು ಲೋಕಗಳು ಗಡಗಡ ನಡುಗ ಹೋಗ್ತವೆ. ಏನಾಗುತ್ತೋ ಏನೋ ಅನ್ನೋ ಭಯ ಕಾಡ್ತಿರುತ್ತೆ ಎಲ್ರನ್ನ. ಆದರೆ ಅಂಥ ಬ್ರಹ್ಮಾಸ್ತ್ರದಂಥ ಬ್ರಹ್ಮಾಸ್ತ್ರನೂ ಕೂಡ ಬ್ರಹ್ಮದಂಡ ಗೊಡುಮು ಸ್ವಾಹ ಮಾಡಾಕುತ್ತೆ, ನುಂಗ್ ಹಾಕುತ್ತೆ. ಇಲ್ಲಿ ಒಂದು ವಿಷಯ ಗಮನಿಸಬೇಕು ನಾವು. ಈ ಬ್ರಹ್ಮದಂಡ ಯಾವ ಅಸ್ತ್ರನೂ ನಾಶ ಮಾಡ್ತಾ ಇಲ್ಲ, ತನ್ನೊಳಗೆ ತುಂಬಿಕೊಳ್ತಾ ಇದೆ. Power of infinity. ಆದರೆ ಅದೇನು ಅಷ್ಟು ಈಸಿ ಟಾಸ್ಕ್ ಆಗಿರಲಿಲ್ಲ.
ಬ್ರಹ್ಮಾಸ್ತ್ರ ಲೀನವಾಗಬೇಕಾದ್ರೆ ವಸಿಷ್ಠರ ರೂಪನೇ ಬದಲಾಗೋಯ್ತು. ರೌದ್ರಂ ಸುದಾರುಣಂ, ಉಗ್ರ ಭೀಕರವಾಗೋಯ್ತು. ರೋಮ ಕೂಪೇಶು ಸರ್ವೇಷು ಮರೀಚಾಹ ನಿಷ್ಪೇತು, ಮೈ ಮೇಲಿಂದ ರೇಡಿಯೇಷನ್ಸ್ ಆಚೆ ಬರೋಕ್ಕೆ ಶುರುವಾಯಿತು. ಆಗವರು ಜ್ವಾಲಾಮುಖಿ ಥರ ಕಾಣಿಸ್ತಿದ್ರೋ ಏನೋ. ವಸಿಷ್ಠರ ಕೈಲಿತ್ತಲ್ಲ ಅದು ಪ್ರಾಜ್ವಲಾತ್ ಬ್ರಹ್ಮದಂಡ ವಿಧೂಮ ಕಾಲಾಗ್ನಿ ಇವ, ಪ್ರಳಯ ಕಾಲದ ಅಗ್ನಿಯ ಹಾಗೆ ಧಗಧಗ ಅಂತ ಉರಿತಿತ್ತು. ಅದನ್ನು ನೋಡಿ ದೇವತೆಗಳಿಗೆಲ್ಲ ವಸಿಷ್ಠರ ಅಮೋಘ ಶಕ್ತಿನ ಕೊಂಡಾಡಬೇಕು ಅನ್ನಿಸ್ತು. ಅದನ್ನು ನೋಡಿ ವಿಶ್ವಾಮಿತ್ರನ ಹೊಟ್ಟೆಗೆ ಬೆಂಕಿ ಇಟ್ಟಂಗೆ ಆಗ್ಬಿಡ್ತು. ವಿನಿಶ್ವಸ್ಯ ಹ್ಮ್ ಅಂತ ನಿಟ್ಟುಸಿರು ಬಿಡ್ತಾ, ದಿಗ್ಬಲಂ ಕ್ಷತ್ರಿಯ ಬಲಂ ಬ್ರಹ್ಮತೇಜ ಬಲಂ ಬಲಂ. ಛೀ, ಈ ಕ್ಷತ್ರಿಯ ಬಲಕ್ಕೆ ನನ್ನ ಧಿಕ್ಕಾರ, ಬ್ರಹ್ಮ ತೇಜಸ್ಸಿನ ಬಲವೇ ನಿಜವಾದ ಬಲ. ಏಕೇನ ಬ್ರಹ್ಮದಂಡೇನ ಮೇ ಸರ್ವಾಸ್ತ್ರಾಣಿ ಹತಾನಿ, ಒಂದೇ ಒಂದು ಬ್ರಹ್ಮದಂಡ ನನ್ನೆಲ್ಲ ಅಸ್ತ್ರಗಳನ್ನು ನುಂಗ್ಕೊಂಡು ಬಿಡ್ತು, ಆ ಶಕ್ತಿ ನನಗೂ ಬೇಕು, ಸೊ ನಾನು ತಪಸ್ ಮಾಡ್ತೀನಿ ಅಂತ ಎರಡನೇ ಸಲ ಹೊರಡ್ತಾನೆ. ಈ ಸಲ ದಕ್ಷಿಣಾಂ ದಿಶಾಂ ಗತ್ವಾ, ದಕ್ಷಿಣ ದಿಕ್ಕಿಗೆ ಬರ್ತಾನೆ. ಜೊತೆಗೆ ಮಹಿಷ್ಯ ಸಹ ಹೆಂಡತಿನೂ ಕರ್ಕೊಂಡು ಬರ್ತಾನೆ. ಬರ್ತಿದ್ದವನ ಮನಸ್ಸಿನ ತುಂಬ ವಸಿಷ್ಠರ ಮೇಲೆ ದ್ವೇಷ, ಕೋಪ. ಫಲಮೂಲಾಶನೋದಾಂತಹ, ಹಣ್ಣು ಹಂಪ್ಲು ತಿಂದ್ಕೊಂಡು ಇಂದ್ರಿಯಗಳ ಮೇಲೆ ಕಂಟ್ರೋಲ್ ಇಟ್ಕೊಂಡಿರ್ತಾನೆ. ತಪಸ್ ಮಾಡ್ತಾ ಮಾಡ್ತಲೇ ಸತ್ಯಧರ್ಮ ಪರಾಯಣರಾದ 4 ಜನ ಮಕ್ಕಳು ಹುಡ್ತಾರೆ. ಹವಿಷ್ಯಂದ, ಮಧುಷ್ಯಂದ, ದೃಢನೇತ್ರ, ಮಹಾರಥ ಅಂತ ಹೆಸರಿಡ್ತಾನೆ. ಇವ್ರ ಜೊತೆಗೆ ಆಡ್ತಾ ತಪಸ್ಸು ಮಾಡ್ತಾ 1000 ವರ್ಷ ಕಳೆಯುತ್ತೆ. ಆಗ ಸಾಕ್ಷಾತ್ ಬ್ರಹ್ಮದೇವನೇ ಬರ್ತಾನೆ. ಬಂದು ರಾಜರ್ಷಿರ್ ಇತಿ ವಿದ್ಮಹೇ, ನೀನಿನ್ ಮೇಲೆ ರಾಜರ್ಷಿ ಅಂತ ಕರೆಸ್ಕೊಳ್ತೀಯ ಅಂತ ವರ ಕೊಟ್ಟು ಮಾಯ ಆಗ್ತಾನೆ. ಇದನ್ ಕೇಳಿ ಖುಷಿ ಪಡಲಿಲ್ಲ ವಿಶ್ವಾಮಿತ್ರ. ಹ್ರಿಯಾ ಕಿಂಚಿತ್ ಅವಾಂಗ್ಮುಖಂ, ನಾಚಿಕೆಯಿಂದ ತಲೆ ತಗ್ಗಿಸ್ತಾನೆ. ಮಹತಾ ದುಃಖೇನ ಆವಿಷ್ಟ, ದುಃಖ ಆಗುತ್ತೆ, ಸಮನ್ಯು ಕೆಟ್ಟ ಕೋಪ ಬರುತ್ತೆ. ಇಷ್ಟೆಲ್ಲ ಕಷ್ಟಪಟ್ಟು ತಪಸ್ ಮಾಡಿದ್ರು ಜಸ್ಟ್ ರಾಜರ್ಷಿ ಅಂದುಬಿಟ್ನಲ್ಲ ಬ್ರಹ್ಮ, ನಾನು ಮಹರ್ಷಿ ಆಗಬೇಕು, ಬ್ರಹ್ಮರ್ಷಿ ಆಗಬೇಕು. ರಾಜರ್ಷಿ ಅದೆಲ್ಲಕ್ಕಿಂತ ಕಡೆ ಅಂದ್ಕೊಳ್ತಾನೆ. ಮತ್ತೆ ತಪಸ್ಸು ಮಾಡಕ್ಕೆ ನಿಲ್ತಾನೆ. ಇದೇ ಟೈಮಲ್ಲಿ ಇನ್ನೊಂದು ಕಡೆ ಏನಾಗುತ್ತೆ, ಇಕ್ಷ್ವಾಕು ವಂಶದ ರಾಜ ಒಬ್ಬ ಇರ್ತಾನೆ, ತ್ರಿಶಂಕು ಅಂತ. ಅವನಿಗೆ ಒಂದು ವಿಚಿತ್ರ ಆಸೆ ಹುಟ್ಟುತ್ತೆ, ಸಶರೀರವಾಗಿ ಸ್ವರ್ಗಕ್ಕೆ ಹೋಗಬೇಕು ಅಂತ. ಆದರೆ ಇವನ್ ಕುಲಗುರುಗಳು ಅದೆಲ್ಲ ಸಾಧ್ಯ ಇಲ್ಲ, ಸತ್ತ ಮೇಲೆ ಈ ಲೋಕದಿಂದ ಪರಲೋಕಕ್ಕಾದರೂ ಹೋಗು, ಮೋಕ್ಷನಾದರೂ ಪಡಿ ಅಂತ ಹೇಳಿ ಕಳಿಸ್ತಾರೆ. ಆ ಗುರುಗಳು ಮತ್ಯಾರು ಅಲ್ಲ, ಇದೇ ವಸಿಷ್ಠರು. ಆ ಕತೆ ತುಂಬ ಚೆನ್ನಾಗಿದೆ, ಅದ್ಭುತವಾಗಿದೆ. ಮೋಸ್ಟ್ಲಿ ನೀವು ಕೂಡ ಕೇಳಿರ್ತೀರ. ಆದರೆ ಅದನ್ನು ರಾಮಾಯಣದಲ್ಲಿ ಹೆಂಗಿದೆ ಅಂತ ಮತ್ತೆ ಇನ್ನೊಂದು ಸಲ ಸಪ್ರೇಟಾಗಿ ಹೇಳ್ತೀನಿ. ಇವನ ಕತೆ ಆಗ್ತಿದ್ದಂಗೆ ಶುನಶೇಫನ ಕತೆ ಬರುತ್ತೆ. ಅಂಬರೀಷ ಅನ್ನೋ ರಾಜ ಯಜ್ಞ ಮಾಡುವಾಗ ಇಂದ್ರ ಅವನ ಯಜ್ಞ ಪಶು ಕದ್ದು ಬಿಡ್ತಾನೆ. ಆಗ ಯಜ್ಞ ಬಲಿಗೆ ಬದಲಾಗಿ ನರಬಲಿ ಕೊಡಬೇಕಾಗುತ್ತೆ. ಆಗ ರಾಜನ ಕೈಗೆ ಶುನಶೇಫ ಸಿಗ್ತಾನೆ. ಅವನನ್ನು ವಿಶ್ವಾಮಿತ್ರ ಒಂಥರ ಮ್ಯಾಜಿಕಲ್ಲ ಕಾಪಾಡ್ತಾನೆ. ಆ ಕಥೆನೂ ಸಖತ್ತಾಗಿದೆ, ಅದನ್ನು ಸಪ್ರೇಟಾಗಿ ಹೇಳ್ತೀನಿ. ಈಗ ನೆಕ್ಸ್ಟ್ ಚಾಪ್ಟರ್ ಬರೋದು ವಿಶ್ವಾಮಿತ್ರ ಮೇನಕಾ ಪ್ರಸಂಗ.
ವಿಶ್ವಾಮಿತ್ರ ಈ ಸಲ ತನ್ನ ಪಾಡಿಗೆ ತಾನು ತಪಸ್ ಮಾಡ್ಕೊಂಡಿರಬೇಕು ಅಂತ ಡಿಸೈಡ್ ಮಾಡಿ 1000 ವರ್ಷ ತಪಸ್ ಮಾಡ್ತಾನೆ. ಒಂದಿನ ಏನಾಗುತ್ತೆ, ಅವನು ಪುಷ್ಕರ ತೀರ್ಥದಲ್ಲಿ ಸ್ನಾನ ಮಾಡ್ತಿದ್ದಾಗ ರೂಪೇಣ ಅಪ್ರತಿಮಾಂ ಜಲದೇ ವಿದ್ಯುತಂ ಯಥ, ರೂಪದಲ್ಲಿ ಸರಿಸಾಟಿ ಇಲ್ಲದವಳ ಹಾಗೆ ಮೋಡಗಳ ಮಧ್ಯೆ ಮಿಂಚಿನ ಹಾಗೆ ಒಬ್ಳು ಆ ತೀರ್ಥದಲ್ಲಿ ಕಾಣಿಸಿದ್ಲು. ಯಾರವಳು? ಮೇನಕ. ಅವಳನ್ನು ನೋಡ್ತಿದ್ದಂಗೆನೆ ಮುರುಳಾದ. ಕಂದರ್ಪ ವಶಗಃ, ಅವಳನ್ನ ರಿಕ್ವೆಸ್ಟ್ ಮಾಡ್ಕೊಳ್ತಾನೆ. ಅನುಗೃಹ್ಣಿಷ್ಟ ಭದ್ರಂತೆ ಮದನೇನ ಸುಮೋಹಿತಂ, ಕಾಮನ ಪ್ರಭಾವದಿಂದ ಮೋಹಿತನಾಗಿರೋ ನನ್ನ ಮೇಲೆ ಅನುಗ್ರಹ ಮಾಡು. ವಸಚೇಹ ಮಮಾಶ್ರಮೇ, ನನ್ನ ಆಶ್ರಮದಲ್ಲಿ ನನ್ನ ಜೊತೆಗೆ ಇದ್ದು ಬಿಡು ಅಂತ ಕೇಳ್ಕೊಳ್ತಾನೆ. ಇದು ನೋಡಿ ಆ ಕಾಲದ ಲಿವಿಂಗ್ ಟುಗೆದರ್. ಅವಳು ಬಂದಿದ್ದ ಉದ್ದೇಶನೇ ಅದು. ಸೊ ಒಪ್ಕೊಳ್ತಾಳೆ. ಇಬ್ಬರು ವರ್ಷಾಣಿ ಪಂಚ ಪಂಚಚ 10 ವರ್ಷ ಸಂತೋಷವಾಗಿರ್ತಾರೆ. ಆಮೇಲೆ ಒಂದಿನ ವಿಶ್ವಾಮಿತ್ರನ ಟ್ಯೂಬ್ಲೈಟ್ ಆನ್ ಆಗುತ್ತೆ. ಅವನು ಒಳಗಿದ್ದ ಆಸೆ ಕಾಮನೆ ಎಲ್ಲ ಮುಗಿದ ಮೇಲೆ ಸವ್ರೀಡ ಇವ ಸಂವೃತ್ತ, ನಾಚಿಕೆ ಆಗುತ್ತೆ. ಚಿಂತಶೋಕ ಪರಾಯಣ, ದುಃಖದಲ್ಲಿ ಮುಳುಗ್ತಾನೆ. ಅಹೋರಾತ್ರಾಪದೇಶೇನ ಗತ ಸಂವತ್ಸರಾದಶ ಕಾಮಮೋಹ ಅಭಿಭೂತಸ್ಯ ವಿಘ್ನೋಯಂ ಸಮುಪಸ್ಥಿತಃ. ಹಗಲು ರಾತ್ರಿ ಅಂತ ನೋಡದೆ 10 ವರ್ಷ ಸುಖದಲ್ಲೇ ಕಳೆದೋಯ್ತು. ಕಾಮಮೋಹದಿಂದ ಆವೃತನಾದ ನನಗೆ ದೊಡ್ಡ ವಿಘ್ನ ಎದುರಾಯಿತು. ಇದೆಲ್ಲ ದೇವತೆಗಳದ್ದೇ ಸಂಚು ಅಂತ ಅರ್ಥ ಮಾಡ್ಕೊಳ್ತಾನೆ. ಕೆಟ್ಟ ಕೋಪ ಬರುತ್ತೆ. ಅವನ ಕೋಪ ನೋಡಿ ಮೇನಕೆ ಹೆದರ್ತಾಳೆ. ಪಾಪ ಇಷ್ಟು ದಿನ ಅವನು ರೊಮ್ಯಾಂಟಿಕ್ ಆ್ಯಂಗಲ್ ಮಾತ್ರ ನೋಡಿದ್ದ ಮೇನಕೆಗೆ ಹಿಂಗೂ ಆಗ್ಬೋದು ಅನ್ನೋ ಐಡಿಯಾನೇ ಇರಲಿಲ್ಲ. ಅಪ್ಸರಸಾಂ ಭೀತಾಂ ಪ್ರಾಂಜಲೀಂ ಸ್ಥಿತಾಂ, ಪಾಪ ಹೆದರ್ಕೊಂಡು ಕೈ ಮುಕ್ಕೊಂಡು ನಿಂತಿರ್ತಾಳೆ. ಆದರೆ ವಿಶ್ವಾಮಿತ್ರ ಅವಳಿಗೆ ಏನೂ ಅನ್ನಲ್ಲ, ಸಿಟ್ಟು ಆಗಲ್ಲ. ಅವಳನ್ನು ಬಿಟ್ಟು ಉತ್ತರ ದಿಕ್ಕಲ್ಲಿತ್ತಲ್ಲ ಕೌಶಿಕಿ ನದಿ, ಅಲ್ಲಿಗೆ ಬಂದು ತಪಸ್ಸು ಶುರು ಮಾಡ್ಕೊಳ್ತಾನೆ. ಅವನ ತಪಸ್ಸನ್ನು ಮೆಚ್ಚಿ ಬ್ರಹ್ಮದೇವನೇ ಬರ್ತಾನೆ. ಬಂದು ಮಹರ್ಷೇ ಸ್ವಾಗತಂ ವತ್ಸ ತಪಸೋಗ್ರೇಣ ತೋಷಿತಃ, ಉಗ್ರ ತಪಸ್ಸು ಮಾಡೋದ್ರಲ್ಲೇ ಸಂತೋಷ ಪಡ್ತಾ ಇರೋ ನೀನು ಮಹರ್ಷಿ ಅಂತ ಡಿಕ್ಲೇರ್ ಮಾಡ್ತಾನೆ. ಈಗಲೂ ವಿಶ್ವಾಮಿತ್ರನಿಗೆ ತೃಪ್ತಿ ಇಲ್ಲ. ನ ವಿಷಣ್ಣೋ ನ ಸಂತುಷ್ಟೋ. ಯಾಕಂದರೆ ಅವನು ಬ್ರಹ್ಮರ್ಷಿ ಆಗಬೇಕಿತ್ತು, ಆದರೆ ಅವನು ಒಳಗಿನ್ನೂ ಕಾಮವಾಸನೆ ಇದೆಯಲ್ಲ, ಅದು ಹೋಗದೆ ಬ್ರಹ್ಮರ್ಷಿ ಪದವಿ ಸಿಗದಂಗೆ. ಮತ್ತೆ ತಪಸ್ ಮಾಡ್ತಾನೆ ವಿಶ್ವಾಮಿತ್ರ. ಈ ಸಲ ಹಿಂಗೆ ಅಂದರೆ ಘರ್ಮೇ ಪಂಚತಪಾಹ ಭೂತ್ವಾ, ಬಿರು ಬೇಸಿಗೆಯಲ್ಲಿ 4 ದಿಕ್ಕಲ್ಲೂ ಅಗ್ನಿ, ತಲೆ ಮೇಲೆ ಸೂರ್ಯನ ಬಿಸಿ, ಪಂಚತಪ. ವರ್ಷಾಸ್ವ ಆಕಾಶ ಸಂಶಯ, ಮಳೆ ಬಂದರೆ ಆಕಾಶದ ಕೆಳಗೆ ಆಶ್ರಯ ಪಡಿತಿದ್ದ. ಶಿಶಿರೇ ಸಲಿಲಸ್ಥಾಯಿ, ಚಳಿಗಾಲದಲ್ಲಿ ನೀರೊಳಗೆ ಮುಳುಗಿ ತಪಸ್ ಮಾಡ್ತಾ ಇದ್ದ. ರಾತ್ರಾಹಾನಿ ವರ್ಷ ಸಹಸ್ರಂ, ಹಗಲು ರಾತ್ರಿ ಇದೇ ಥರ 1000 ವರ್ಷಗಳ ಕಾಲ ತಪಸ್ ಮಾಡ್ದ. ಎಲ್ಲಿವನ ತಪಸ್ಸು ಫಲಿಸ್ಬಿಡುತ್ತೋ ಅನ್ನೋ ಪುಕ ಪುಕ ಶುರುವಾಯಿತು. ಯಾರಿಗೆ? ಇಂದ್ರನಿಗೆ. ಬರೀ ಇಂಥದ್ದೇ ಇಂದ್ರನ ಕತೆಗಳು. ದೊಡ್ಡ ಅಧಿಕಾರದಲ್ಲಿದ್ದವರಿಗೆ ಸಣ್ಣ ಬುದ್ಧಿ ಇದ್ದರೆ ಆಗದೆಲ್ಲ ಇಂಥ ಎಡವಟ್ಟೆ ನೋಡಿ.
ಅವನು ಈ ಸಲ ರಂಭೆನ್ ಕಳಿಸ್ತಾನೆ, ಹೋಗಿ ಹನಿ ಟ್ರ್ಯಾಪ್ ಮಾಡು ಅಂತ. ಪಾಪ ಅವಳು ಕೈ ಮುಗಿದು ಕೇಳ್ಕೊಳ್ತಾಳೆ, ಘೋರೋ ವಿಶ್ವಾಮಿತ್ರೋ ಮಹಾಮುನಿ, ಆತ ಮಹಾಮುನಿ ಮಹಾಕೋಪಿಷ್ಟ, ಅವನ ಸಹವಾಸ ನಂಗಂತೂ ಬೇಡ ಅಂತಾಳೆ. ಅದಕ್ಕಿಂದ್ರ ಅವನು ಮಹಾಮಳ್ಳ, ತಾಮುವಾಚ ಸಹಸ್ರಾಕ್ಷೋ ವೇಪಮಾನಂ ಕೃತಾಂಜಲಿ, ಅವನು ಕೈ ಮುಕ್ಕೊಂಡು ಕೇಳ್ಕೊಳ್ತಾನೆ. ಬೇರೆ ಆಪ್ಷನ್ ಇಲ್ಲದೆ ರಂಭೆ ಒಪ್ಕೊಳ್ತಾಳೆ, ಬರಬೇಕಾಗುತ್ತೆ. ಬಳಕಾಡ್ತಾ ಓಲಾಡ್ತಾ ವಿಶ್ವಾಮಿತ್ರನ ಮುಂದೆ ಓಡಾಡ್ತಾಳೆ. ಆ ವಿಶ್ವಾಮಿತ್ರನಿಗೆ ಇವಳು ಬಂದ ಪರ್ಪಸ್ ಗೊತ್ತಾಗ್ಬಿಡುತ್ತೆ. ನನ್ನ ತಪಸ್ಸಿಯ ಭಂಗ ತರಕ್ಕ ಬಂದ್ಯಾ ರಂಭ, ಹೋಗು, ದಶವರ್ಷ ಸಹಸ್ರಾಣಿ ಶೈಲಿ ಸ್ಥಾಸ್ಯಾಸಿ ದುರ್ಭಗೆ, 10,000 ವರ್ಷಗಳ ಕಾಲ ಕಲ್ಲಾಗಿ ಬಿದ್ದಿರು ಅಂತ ಶಾಪ ಕೊಡ್ತಾನೆ. ಅಂತೂ ವಿಶ್ವಾಮಿತ್ರ ಕಾಮ ಗೆದ್ದ. ಆದರೆ ನಿಜವಾಗ್ಲೂ ಅವನನ್ನು ಅವನು ಗೆದ್ನ? ಇಲ್ಲ, ಕ್ರೋಧಕ್ಕೆ ಸೋತ. ಅವನ ಮೇಲೆ ಅವನಿಗೆ ಬೇಜಾರು ಬಂದೋಯ್ತು. ಹಿಂಗಾದ್ರೆ ನಾನು ಅಂದ್ಕೊಂಡು ಗುರಿ ಮುಟ್ಟಕ್ಕೆ ಸಾಧ್ಯನೇ ಇಲ್ಲ ಅಂತ ಏನು ಮಾಡ್ದ, ಸಂವತ್ಸರ ಶತನ್ಯಾಪಿ ನೋಚ್ಛವಸಿಷ್ಯಾಮಿ, 1000 ವರ್ಷಗಳ ಕಾಲ ನಾನು ಉಸಿರಾಡೋದೇ ಇಲ್ಲ ಅಂತ ಶಪಥ ಮಾಡ್ದ. 1000 ವರ್ಷ ಆಯಿತು, ವಿಶ್ವಾಮಿತ್ರನ ಶರೀರ ಮರಗಟ್ಟು ಹೋಗಿತ್ತು. ಅವನ ಮನಸ್ಸಲ್ಲೀಗ ಕೋಪ ಅನ್ನೋದು ಇರಲೇ ಇಲ್ಲ. 1000 ವರ್ಷ ಆದಮೇಲೆ ಅನ್ನಂ ಭೋಕ್ತು ಆರಂಭವಾನ್, ತನ್ನ ಹಸಿವು ತೀರಿಸ್ಕೊಳ್ಳೋಕ್ಕೆ ಒಂದಗಳು ಬಾಯಿಗೆ ಹಾಕ್ಕೋಬೇಕು ಅನ್ನೋಷ್ಟರಲ್ಲಿ ಇಂದ್ರ ದ್ವಿಜಾತಿರ್ಭೂತ್ವ, ಬ್ರಾಹ್ಮಣ ವೇಷದಲ್ಲಿ ಬಂದ ಇಂದ್ರ ಸಿದ್ಧಮನ್ನಂ ಅಯಾಚತ, ಆ ಅನ್ನದಗಳು ನನಗೆ ಕೊಡು ಅಂತ ದಾನ ಬೇಡ್ದ. ಇವನು ಯಾಕ್ರಿ ಹಿಂಗೆ ಥ. ಆಗ ವಿಶ್ವಾಮಿತ್ರ ತಸ್ಮೈ ಸರ್ವಂ ಸಿದ್ಧಂ ಅನ್ನಂ ದತ್ವ, ಅವನ ಹತ್ರ ಇದ್ದ ಅಷ್ಟು ಅನ್ನನೂ ದಾನ ಮಾಡ್ದ. ನ ಕಿಂಚಿತ್ ಅವದತ್ ವಿಪ್ರಂ, ಆ ಬ್ರಾಹ್ಮಣನಿಗೆ ಏನೂ ಅನ್ಲಿಲ್ಲ, ಬೈಲಿಲ್ಲ, ಮತ್ತೆ ತಪಸ್ಸಿಗೆ ನಿಂತ. ಹಂಗೆ ನಿಲ್ತಿದ್ದಂಗೆ ಅವನ ತಲೆಯಿಂದ ಹೊಗೆ ಹೊಮ್ಮಕ್ಕೆ ಶುರುವಾಯಿತು. ತಪಸ್ಸಿನ ಅಗ್ನಿ ಮೂರೂ ಲೋಕಾನು ನುಂಗ್ ಹಾಕೋ ಹಂಗೆ ಹೊರಡ್ತು. ಸರ್ವಾದಿಶ ವ್ಯಾಕುಲಃ ಕಿಂಚಿತ್ನಾ ಪ್ರಕಾಶತೆ, ಬೆಳಕೆ ಇಲ್ದಂಗಾಗಿ ಅಷ್ಟ ದಿಕ್ಕಲ್ಲೂ ವ್ಯಾಕುಲತೆ, ಗೊಂದಲ ಹುಟ್ಕೊಳ್ತು. ಸರ್ವೇ ಸಾಗರ ಕ್ಷುಭಿತಾಹ, ಸಾಗರದಲ್ಲಿ ಅಲ್ಲೋಲ ಕಲ್ಲೋಲ ಆಗೋಯ್ತು. ಪರ್ವತಾಹ ವಿಶಿರಿಯಂತೆ, ಪರ್ವತಗಳು ಕುಸಿದು ಬಿದ್ವು. ಪೃಥ್ವಿ ಪ್ರಕಂಪತೆ, ಭೂಮಿ ನಡುಕ್ತು. ವಾಯು ಭೃಶಾಕುಲವಾತಿ, ಗಾಳಿ ಬಿಸಿಯಾಯ್ತು. ತಸ್ಯ ಮಹರ್ಷೇ ತೇಜಸ ಭಾಸ್ಕರ ನಿಷ್ಪ್ರಭಃ, ವಿಶ್ವಾಮಿತ್ರನ ಪ್ರಭೆಯಿಂದ ಸೂರ್ಯನೇ ಮಂಕಾಗೋದ. ಇನ್ನೇನು ಪ್ರಳಯನೇ ಆಗೋಗುತ್ತೇನೋ ಅನ್ನೋವಾಗ ಬ್ರಹ್ಮ ಮತ್ತೆ ಬಂದ. ಬಂದು ಹೇಳ್ದ, ಬ್ರಹ್ಮರ್ಷೇತೆ ಸ್ವಾಗತಂ ಅಸ್ತು, ಓ ಬ್ರಹ್ಮರ್ಷಿ ನಿನಗೆ ಸ್ವಾಗತ. ತಪಸ್ ಮಾಡಿ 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 ನೀನೀಗ ಬ್ರಾಹ್ಮಣ್ಯಂ ಪ್ರಾಪ್ತವಾನಸಿ, ಬ್ರಾಹ್ಮಣತ್ವ ಪಡೆದಿದೀಯಾ ಅಂತಾನೆ. ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳಲ್ವಾ, ಚಾತುರ್ವರ್ಣ್ಯಂ ಮಯಾ ಸೃಷ್ಟಿಂ ಗುಣಕರ್ಮ ವಿಭಾಗಶಃ ಅಂತ. ಇಲ್ಲಿ ಇಷ್ಟೊತ್ತು ಕ್ಷತ್ರಿಯ ಗುಣದವನೇ ಆಗಿದ್ದ ವಿಶ್ವಾಮಿತ್ರ ಈಗ ಬ್ರಾಹ್ಮಣ ಗುಣದವನಾದ. ಈಗ ಅವನ ವರ್ಣ ಬದಲಾಯಿತು. ರಾಜರ್ಷಿ ಆಗಿದ್ದವನು ಬ್ರಹ್ಮರ್ಷಿ ಆದ. ಅದನ್ನು ಅನೌನ್ಸ್ ಮಾಡೋಕ್ಕೆ ಬ್ರಹ್ಮನೇ ಬಂದರೂ ಸಮಾಧಾನ ಇಲ್ಲ ವಿಶ್ವಾಮಿತ್ರನಿಗೆ. ಹೇಳ್ತಾನೆ, ಬ್ರಹ್ಮಪುತ್ರ ವಸಿಷ್ಠ ಮಾಂ ಏವಂ ವದತು, ವಸಿಷ್ಠನೇ ಬರಲಿ, ಅವನು ಹೇಳಲಿ ನಾನು ಬ್ರಹ್ಮರ್ಷಿ ಅಂತ, ಆಗ ನನ್ನ ಗುರಿ ಈಡೇರ್ದಂಗೆ ಅಂತಾನೆ. ವಿಶ್ವಾಮಿತ್ರನ ಹಠ ಗೊತ್ತಾಗ್ತಿದ್ದಂಗೆ ವಸಿಷ್ಠರು ಬರ್ತಾರೆ. ತ್ವಾಂ ಬ್ರಹ್ಮರ್ಷಿ, ನೀನು ಬ್ರಹ್ಮರ್ಷಿನೇ ಕಣಪ್ಪ ಅಂತ ಪ್ರೀತಿಯಿಂದ ಹೇಳ್ತಾರೆ. ಅವನ ಸಾಧನೆನ ಮೆಚ್ಕೊಳ್ತಾರೆ. ಇದು ವಿಶ್ವಾಮಿತ್ರನ ಕತೆ. ಈ ಕತೆನ ಶತಾನಂದ ಹೇಳಿ ಮುಗಿಸೋಷ್ಟರಲ್ಲಿ ಸಂಜೆ ಆಗಿರುತ್ತೆ. ರಾಮ ಲಕ್ಷ್ಮಣರ ಜೊತೆ ಜನಕ ಕೂಡ ಈ ಕತೆ ಕೇಳಿ ಖುಷಿ ಪಡ್ತಾನೆ. ಎಲ್ಲರೂ ವಿಶ್ವಾಮಿತ್ರರಿಗೆ ಪ್ರದಕ್ಷಿಣೆ ನಮಸ್ಕಾರ ಮಾಡಿ ಸಂತೋಷ ಪಡ್ತಾರೆ. ಮುಂದಿನ ವಾರ ರಾಮನಿಗೆ ಶಿವಧನಸ್ಸಿನ ದರ್ಶನ ಮಾಡಿಸೋಣ. ಮತ್ತೆ ಸಿಗೋಣ. ನಮಸ್ಕಾರ.